ಶ್ರೀ ರಂಗಮನ್ನಾರ್ ಸಮೇತ ಆಂಡಾಳ್ ತಿರುವಡಿಗಳೇ ಶರಣಂ. ಓಂ ನಮೋ ನಾರಾಯಣಾಯ. ಈ ದಿನ ನಾವು ತಿರುಪ್ಪಾವೈ 30 ಪಾಶುರಗಳ ಭಾವಾರ್ಥಗಳನ್ನು ತಿಳಿದುಕೊಳ್ತಾ ಇದ್ದೇವೆ. ಒಂದೊಂದು ದಿನ ಒಂದೊಂದು ಪಾಶುರಗಳು, 30 ದಿನಕ್ಕೆ 30 ಪಾಶುರಗಳನ್ನು ತಿಳಿದುಕೊಳ್ತಾ ಇದ್ದೇವೆ. ನಿನ್ನೆಯ ದಿನ ಮೊದಲನೆಯ ಪಾಶುರದ ಭಾವಾರ್ಥಗಳನ್ನು ತಿಳಿದುಕೊಂಡೆವು. ಈ ದಿನ ಎರಡನೆಯ ಪಾಶುರದ ಭಾವಾರ್ಥಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಗೆ ಪಾಶುರವನ್ನು ಪಾಡಿ ನಂತರ ಅದರ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ನಿನ್ನೆ ದಿನ ಗೋದಾದೇವಿ, ಮೊದಲನೆಯ ಪಾಶುರದಲ್ಲಿ ಗೋದಾದೇವಿಯು ಗೋಕುಲದಲ್ಲಿರುವ ಗೋಪಿಕೆಯರನ್ನು ಕೃಷ್ಣನನ್ನು ಒಲಿಸಿಕೊಳ್ಳಲು ಕರೆಯುತ್ತಾರೆ. ಎಲ್ಲ ಗೋಪಿಕೆಯರನ್ನು ಕೃಷ್ಣನನ್ನು ಒಲಿಸಿಕೊಳ್ಳೋಣ ಎಂದು ಕರೆಯುತ್ತಾರೆ. ಈಗ ಎರಡನೇ ಪಾಶುರವನ್ನು ಪಾಡೋಣ. வையத்து வாழ்வீர்கள் நாமும் நம் பாவைக்கு செய்யும் கிரிசைகள் கேளிரோ. பார்க்கடலுள் பையத்துயின்ற பரமனடி பாடி நெய்யுண்ணோம் பாலுண்ணோம் நாட்காலே நீராடி மையிட்டெழுதோம் மலரிட்டு நாம் முடியோம் செய்யாதன செய்யோம் தீக்குறளை சென்றோதும் ஐயமும் பிச்சையும் ஆந்தனையும் கை காட்டி உய்யுமாறெண்ணி உகந்தேலோரெம்பாவாய். வையத்து வாழ்வீர்கள் நாமும் நம் பாவைக்கு செய்யும் கிரிசைகள் ಕೇಳಿರೋ. ಅಂದರೆ ಗೋದಾದೇವಿಯು ಗೋಪಿಕೆಯರಿಗೆ ಹೇಳ್ತಾಳೆ, ನಾವು ಈ ವ್ರತವನ್ನು ಹೇಗೆ ಆಚರಿಸಬೇಕೆಂದು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಗೋದಾದೇವಿಯು ಗೋಪಿಕೆಯರಿಗೆ ಹೇಳುತ್ತಾಳೆ. ಪಾರ್ಕಡಲುಳ್ ಪೈಯತ್ತು ಪರಮನಡಿ ಪಾಡಿ, ಪಾರ್ಕಡಲುಳ್ ಪೈಯತ್ತು ಎಂದ್ರ ಪರಮನಡಿ ಪಾಡಿ, ಕ್ಷೀರಸಾಗರದಲ್ಲಿ ಮಲಗಿರುವಂತಹ ನಾರಾಯಣನನ್ನು ಒಲಿಸಿಕೊಳ್ಳೋಣ ಎಂದು ಹೇಳುತ್ತಾಳೆ. ನೈಯೊಣ್ಣೋಂ ಪಾಲೊಣ್ಣೋಂ ನಾಟ್ಕಾಲೆ ನೀರಾಡಿ, ಅಂದರೆ ನಾವು ಹಾಲು, ತುಪ್ಪ, ಬೆಣ್ಣೆ, ಮೊಸರು ಯಾವ ಪದಾರ್ಥವನ್ನು ಮುಟ್ಟದೆ ಈ ವ್ರತವನ್ನು ಮಾಡೋಣ ಅಂತ ಅರ್ಥ. ಮೈಯಿಟ್ಟೆಳೆದೋಂ ಮಲರೆಟ್ಟು ನಾಂ ಮುಡಿಯೋಂ, ಅಂದರೆ ಬೆಳಗ್ಗೆ ಎದ್ದು ಅರುಣೋದಯದಲ್ಲಿ ಸ್ನಾನವನ್ನು ಮಾಡಿ ಯಾವ ಅಲಂಕಾರಗಳನ್ನು ಮಾಡಿಕೊಳ್ಳದೆ, ಕಣ್ಣಿಗೆ ಕಾಡಿಗೆಯನ್ನು ಹಚ್ಚಿಕೊಳ್ಳದೆ, ತಲೆಗೆ ಹೂವನ್ನು ಮುಡಿಯದೆ ನಾವು ಈ ವ್ರತವನ್ನು ಮಾಡೋಣ. ಅತಿಥಿ ಸತ್ಕಾರಗಳನ್ನು ಮಾಡುತ್ತಾ ನಾವು ಈ ವ್ರತವನ್ನು ಮಾಡೋಣ.
ಅಯ್ಯಮುಂ ಪಿಚ್ಚೆಯುಂ ಆಂದನೆಯುಂ ಕೈ ಕಾಟಿ. ಬಡಬಗ್ಗರಿಗೆ, ಭಿಕ್ಷುಕರಿಗೆ, ಅಂಗವಿಕಲರಿಗೆ ದಾನ ಧರ್ಮಾದಿಗಳನ್ನು ಮಾಡುತ್ತಾ ಈ ವ್ರತ ಮಾಡೋಣ. ಉಯ್ಯುಮಾರೆಣ್ಣಿ ಉಗಂದೇಲೋರೆಂಬಾವಾಯ್. ಹೀಗೆ ಒಳ್ಳೆ ಕೆಲಸವನ್ನು ಮಾಡುತ್ತಾ ನಾರಾಯಣನನ್ನು ಒಲಿಸಿಕೊಳ್ಳೋಣ ಎಂದು ಗೋದಾದೇವಿಯು ಗೋಪಿಕೆಯರಿಗೆ ತಿಳಿಸುತ್ತಾಳೆ. ಇಲ್ಲಿಗೆ ಎರಡನೇ ಪಾಶುರದ ಭಾವಾರ್ಥ ಮುಗಿಯಿತು. ನಾಳೆ ಮೂರನೇ ಪಾಶುರದ ಭಾವಾರ್ಥವನ್ನು ತಿಳಿದುಕೊಳ್ಳೋಣ.